ಹೊಸ ವರ್ಷಾಚರಣೆಗೆ ಭರ್ಜರಿ ತಯಾರಿ. ಬೆಂಗಳೂರಿನಲ್ಲಿ ಟಫ್ ರೂಲ್ಸ್, ಖಾಕಿ ಕಣ್ಗಾವಲು. ಬ್ರಿಗೇಡ್ ರಸ್ತೆ, ಎಂಜಿ ರಸ್ತೆಗಳಲ್ಲಿ ಡಾಗ್ ಸ್ಕ್ವಾಡ್ ತಪಾಸಣೆ. ಸಂತ್ರಸ್ತರಿಗೆ ನಿವೇಶನ ಘೋಷಿಸಿದ ಸಿಎಂ, ಡಿಸಿ, ಜಿಬಿ ಅಧಿಕಾರಿಗಳಿಂದ ದಾಖಲೆ ಸಂಗ್ರಹ. ಸ್ಥಳ ಬಿಟ್ಟು ಹೋಗಲ್ಲವೆಂದು ಸಂತ್ರಸ್ತರ ಹಠ. ಗಂಡನ ವಿಕೃತ ಮನಸ್ಥಿತಿಗೆ ಬೇಸತ್ತ ಪತ್ನಿ ವಿಡಿಯೋ ನೋಡಿ ಲೈಂಗಿಕ ಕ್ರಿಯೆಗೆ ಒತ್ತಾಯ. ಸೈಕೋಪತಿ ವಿರುದ್ಧ ಪೊಲೀಸರಿಗೆ ದೂರು. ತಾಯಿಗೆ ಬೈದಿದ್ದಕ್ಕೆ ಜೊತೆಗಿದ್ದ ಸ್ನೇಹಿತನ ಕೊಲೆ. ಸುತ್ತಿಗೆಯಿಂದ ಹೊಡೆದು ಹತ್ಯೆ ಮಾಡಿದವ ಅಂಧ. ಕೋಣನಕುಂಟೆ ಪೊಲೀಸರಿಂದ ಬಂಧನ. ಹಣ ಡಬಲ್ ಮಾಡೋದಾಗಿ ಲಕ್ಷ ಲಕ್ಷ ಪಂಗನಾಮ. ಸ್ನೇಹಿತನನ್ನೇ ಯಾಮಾರಿಸಿ 86 ಲಕ್ಷ ರೂಪಾಯಿ ಉಂಡೆ ನಾವು. ಬೆಂಗಳೂರಿನ ನಾಗರಬಾವಿಯಲ್ಲಿ ಘಟನೆ.